ಸ್ಟಾರ್ಟ್ ಮಾಡಿ.
ಕೋಲಾರ ಹಾಲು ಒಕ್ಕೂಟ ಸಹಕಾರ ಸಂಘಕ್ಕೆ ಏನು ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಚುನಾವಣೆ ನಿಗದಿಯಾಗಿದೆ. ಅದರ ಭಾಗವಾಗಿ ಜಿಲ್ಲೆಯಾದ್ಯಂತ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿಗಳನ್ನು ನಾವೀಗಾಗಲೇ ಒಂದು ಹಲವಾರು ಕ್ಷೇತ್ರಗಳಿಗೆ ಘೋಷಣೆ ಆಗಿದೆ. ಇನ್ನು ಕೆಲವು ಅಭ್ಯರ್ಥಿಗಳು ಸಂಖ್ಯೆ ಜಾಸ್ತಿ ಇರೋದ್ರಿಂದ ನಾಳೆ ಸಂಜೆ ಒಳಗಡೆ ಘೋಷಣೆ ಮಾಡಿ ಅಧಿಕೃತವಾಗಿ ನಾವು ಕೂಡ ನಾಮಿನೇಷನ್ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಗಳು ಕೂಡ ಚಾಲನೆ ಕೊಡ್ತೀವಿ. ಅದರ ಮುಂದುವರೆದು ಕೋಲಾರ ಕ್ಷೇತ್ರದ ವೇಮಗಲ್ ಭಾಗ ಹಾಗೆ ಶ್ರೀನಿವಾಸಪುರ ಕ್ಷೇತ್ರದ ಸೊಂಟೂರು ಭಾಗ, ಅಂದರೆ ಎರಡನ್ನೂ ಸೇರಿಸಿ ಏನು ಈ ಒಂದು ಕ್ಷೇತ್ರ ನಿಗದಿಯಾಗಿದೆ. ಅದಕ್ಕೆ ನಮ್ಮ ಮೈತ್ರಿ ಅಭ್ಯರ್ಥಿನ ನಾಳೆ ಬೆಳಿಗ್ಗೆ ಒಂದು ಹನ್ನೆರಡು ಒಂದು ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಅಷ್ಟೊತ್ತಿಗೆ ನಿಗದಿ ಮಾಡ್ತೀವಿ. ತದನಂತರ ನಾಮಿನೇಷನ್ ಅಂದರೆ ನಾಮನಿರ್ದೇಶನ ಪ್ರಕ್ರಿಯೆ ಕೂಡ ಮಾಡ್ತೀವಿ. ಇವತ್ತು ದಿವಸ ಮುದ್ದೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮುದ್ದೇರಿ ಗ್ರಾಮದಲ್ಲಿ ನಮ್ಮ ಮೈತ್ರಿ ಅಭ್ಯರ್ಥಿಗಳಾದಂಥ ಮೈತ್ರಿಯ ಮುಖಂಡರಾದಂಥ ಸನ್ಮಾನ್ಯ ಗೌರವಾನ್ವಿತ ಸಂಸದರು, ಶ್ರೀನಿವಾಸಪುರ ಕ್ಷೇತ್ರದ ಶಾಸಕರು, ಹಾಗೆ ವಿಧಾನ ಪರಿಷತ್ ಸದಸ್ಯರು ಮತ್ತು ಈ ಭಾಗದ ಮಾಜಿ ಶಾಸಕರು, ಹಾಗೆ ಈ ಕ್ಷೇತ್ರದ ಎಲ್ಲ ಮುಖಂಡರುಗಳ ವಾದಿಯಾಗಿ ಇವತ್ತು ದಿವಸ ಎಲ್ಲ ಒಮ್ಮತದ ಒಂದು ಸಭೆ ಸೇರಿ ನಾಳೆ ಒಮ್ಮತ ಅಭ್ಯರ್ಥಿ ಕೂಡ ಅವರೆಲ್ಲರೂ ಕೂಡ ನಮಗೆ ಸೂಚನೆ ನೀಡಿರೋದ್ರಿಂದ, ಅವರ ಅಭಿಪ್ರಾಯ ನೀಡಿರೋದ್ರಿಂದ ನಾಳೆ ಅಧಿಕೃತ ಘೋಷಣೆ ಆಗ್ತದೆ. ಈ ನಿಟ್ಟಿನಲ್ಲಿ ಏನು ಇವತ್ತು ದಿವಸ ಸಂಘಟನೆ ಸೇರಿದ್ರಿ, ಎಪ್ಪತ್ತ ನಾಲ್ಕು ಏನು ಮತದಾರರಿದ್ದಾರೆ, ವೋಟರ್ಸ್ ಇದ್ದಾರೆ. ಅದರಲ್ಲಿ ಸರಿಸುಮಾರು ಅರವತ್ತಕ್ಕೂ ಹೆಚ್ಚು ಇವತ್ತು ದಿವಸ ಇಲ್ಲಿ ನೆರೆದಿದೆ. ಅಂದರೆ ಅವರು ನಾವು ಯಾರನ್ನೂ ಒತ್ತಾಯ ಮಾಡಿ ಕರ್ಕೊಂಡಂಥವ್ರು, ಅವರೇ ಮೈತ್ರಿ ಅಭ್ಯರ್ಥಿಗೆ ಬೆಂಬಲ ಸೂಚಿಸಲಿಕ್ಕೆ ಮತ್ತು ಮೈತ್ರಿ ಅಭ್ಯರ್ಥಿಗೆ ಮೈತ್ರಿ ಅಭ್ಯರ್ಥಿಯಾಗಿ ಏನು ಅವರು ಇವತ್ತು ದಿವಸ ಬಂದಿದ್ರು, ಅವರೆಲ್ಲರೂ ಕೂಡ ದೊಡ್ಡ ಮಟ್ಟದಲ್ಲಿ ಸಹಕಾರ ನೀಡ್ತಾ ಇದ್ದಾರೆ. ಇವತ್ತು ದಿವಸ ಏನು ಆಶೆ ಆಮಿಷಗಳು ಒಳಗಾಗದೆ ನಾವೆಲ್ಲರೂ ಕೂಡ ಸ್ವತಂತ್ರವಾಗಿ ಕಾಂಗ್ರೆಸ್ನ ಭ್ರಷ್ಟಾಚಾರವನ್ನು ತೊಲಗಿಸಬೇಕು, ಭ್ರಷ್ಟಾಚಾರ ಮುಕ್ತ ಸರ್ಕಾರ ಪಡಿ ನೀಡುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಹಕಾರ ನೀಡ್ತೀರಿ ಅಂತ ಹೇಳಿ ಏನು ಮತದಾರರು ಬಂದಿದ್ರು, ಅವರೆಲ್ಲರೂ ಕೂಡ ದಿವಸ ನಮಗೆ ಬೆಂಬಲ ಸೂಚಿಸಿದ್ದು ಕೂಡ ಒಂದು ಭಾಳ ಸಂತೋಷ. ಹಾಗೆ ಎಲ್ಲರೂ ಕೂಡ ಅವ್ರ ಮುಖಂಡರು ಕೂಡ ಬಂದಿದ್ದಾರೆ. ಏನು ಚುನಾವಣೆ ಇಪ್ಪತ್ತೈದನೇ ತಾರೀಕು ನಡೀತದೆ. ಕ್ಷೇತ್ರದಲ್ಲಿ ಹಾಲು ಸಹಕಾರ ಒಕ್ಕೂಟದಲ್ಲಿ ಅಧಿಕ ಮತದ ಸಂಖ್ಯೆಗಳಿಂದ ನಮ್ಮ ಅಭ್ಯರ್ಥಿಗಳು ಗೆಲುವಾಗೋದ್ರ ಜೊತೆಗೆ ಇಡೀ ಹಾಲು ಒಕ್ಕೂಟದ ಸಂಘದ ಅಧ್ಯಕ್ಷರಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿ ಕೂಡ ಅಧ್ಯಕ್ಷರಾಗತಕ್ಕಂಥ ಎಲ್ಲ ಸೂಚನೆಗಳಿವೆ. ಗೆಲುವಾಗ್ತಾರೆ ಅನ್ನೋ ಕೂಡ ಒಂದು ನಮಗೆ ನಂಬಿಕೆ ಇದೆ.